ಹಾಕಪ್ಪ.
వచ్చాయప్ప ఓపెన్ చేసి కుబేరుని అదేనా పూజ చేస్తున్నావు కదా.
ఆయన కూడా ఉంటే చాలు.
ఉందప్ప.
ಬಾಪ ಬನ್ರಿ.
మాట్లాడుతా చేస్తుంది ఆయన.
ఏమనుకోనిలే.
ನಾರಾಯಣ, ಸ್ವಲ್ಪ ಕೈ ಹಿಡ್ಕೊಳ್ರಿ ಹಂಗೆ.
పంచాయతీ, తాలూకు, ಹೋಬ್ಳಿ, సెంటర్ సర్కిల్ ఎవరు వచ్చినా నీ దగ్గర రావాలని ప్లాన్ చేయండి.
ಇರ್ಲಿ ಬಾ ಸಾಕು. హైవేలా 234లో చేయదన్నా.
హైవేలు.
ವಿಡಿಯೋ ಮಾಡ್ರಿ. ನಮ್ಮ ತಾಲೂಕಿನ ಮಾಜಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರು, ಆತ್ಮೀಯರು ಆದಂಥ ಕದ್ರಿಪುರ ರಾಜಪ್ಪ ಅವರು ಮತ್ತು ಅವರ ಕುಟುಂಬದವರು ನಮ್ಮ ಈ ಭಾಗದಲ್ಲಿ ಬಹಳ ಅತ್ಯವಶ್ಯಕವಾಗಿರ್ತಕ್ಕಂಥ ಒಂದು ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಉಪಯೋಗ ಆಗತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಖುಷಿ ಆಗ್ತದೆ. ಈ ಒಂದು ನೂತನವಾಗಿ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಅಂಗಡಿಯಲ್ಲಿ ಎಲ್ಲ ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥ ಕೃಷಿ ಉಪಕರಣಗಳು, ಗೊಬ್ಬರ ಮತ್ತು ಇತರೆ ಎಲ್ಲ ಸಿಮೆಂಟು, ಕಟ್ಟಡ ಸಾಮಗ್ರಿಗಳಿಗೆ ಬೇಕಾಗಿರ್ತಕ್ಕಂಥ ಸಿಮೆಂಟು, ಪೈಪು ಎಲ್ಲ, ಸ್ಟೀಲು ಮತ್ತು ಹೈನುಗಾರಿಕೆ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಬೂಸ, ಹಿಂಡಿ, ಎಲ್ಲ ರೀತಿಯ ಒಂದು ಸಾಮಗ್ರಿಗಳು ಒಂದೇ ಒಂದು ರೂಫಲ್ಲಿ ಸಿಗಬೇಕು ಅಂತೇಳಿ ಒಳ್ಳೆಯ ಸದುದ್ದೇಶದಿಂದ ಇವತ್ತು ಅಂಗಡಿಯನ್ನು ಓಪನ್ ಮಾಡಿದ್ದಾರೆ.
ಸಿಮೆಂಟು, ಪೈಪುಗಳು, ಗ್ಯಾಂಗ್ ಪಿಂಡಿ ಬೂಸ.
ಸೊ ಅವ್ರಿಗೂ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಈ ಒಂದು ಅಂಗಡಿಯ ಬಿಸ್ನೆಸ್ ಚೆನ್ನಾಗಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಪೆದ್ದಪ್ಪಯ್ಯನವರು, ನಮ್ಮ ಮಂಡಿಕಲ್ ಚಲಪತಿಯವರು, ತಾರಕೆರೆ ನಾರಾಯಣ ರೆಡ್ಡಿ ಅವರು, ಮತ್ತು ನಮ್ಮ ಮುರಳಿ ಮತ್ತು ನಮ್ಮ ಸಾತ್ನೂರು ಮಂಜು ಅವರು, ನಾರಾಯಣಪ್ಪನವರು, ಮಲಸಂದ್ರದವರು, ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲರೂ ಇಲ್ಲಿ ಸೇರಿದ್ದಾರೆ. ಎಲ್ರಿಗೂ ಶುಭವಾಗಲಿ ಅಂತೇಳಿ ಕೋರ್ತಾ ಶುಭಾಶಯಗಳನ್ನು ತಿಳಿಸ್ತೇನೆ.
ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದ ನಮ್ಮ ಆತ್ಮೀಯರು, ನಮ್ಮ ಅಣ್ಣರಾದ ರಾಜಣ್ಣವರು ಇವತ್ತು ನಮ್ಮ ಕುಡ್ಮಲ್ ಕ್ರಾಸಿಂದ ಮಲಸಂದ್ರ ಸೆಂಟ್ರದಲ್ಲಿ ಒಂದು ಅಂಗಡಿ, ಮಲ್ಲಿಗೆ ಅಂಗಡಿ ಪ್ರಾರಂಭ ಮಾಡಿದ್ದಾರೆ. ಅದು ನಮ್ಮ ರೈತರಿಗೆ ಸಿಕ್ಕುವ ವಸ್ತುಗಳು, ಪೈಪ್ ಆಗ್ಬೋದು, ಬುಸ ಆಗ್ಬೋದು, ಹಿಂಡಿ ಆಗ್ಬೋದು, ಸಿಮೆಂಟ್ ಆಗ್ಬೋದು. ಮುಂದಿನ ದಿನದಲ್ಲಿ ಮೋಲ್ಡ್ ಕಂಬಿ ಕೂಡ ಮಡಗೋದಕ್ಕೆ ಎಲ್ಲರೂ ಎಲ್ಲ ಹೇಳ್ತಾ ಇದ್ರು ದೊಡ್ಡವರೆಲ್ಲ. ಯಾಕಂದರೆ ಇಲ್ಲಿ ಹಳ್ಳಿ ಜನಕ್ಕೆ ಹತ್ತಿರದಾಗಿರ್ತದೆ. ಮುಳುಬಾಗ್ಲಿಗೆ ಆಟೋಗೆ ಹೋಗ್ಬೇಕಾದ್ರೆ 1000 ರೂಪಾಯಿ ಕೊಡಬೇಕು.
ಇಲ್ಲಿ ಎಲ್ಲ ರೈತರಿಗೆ ಈ ಭಾಗದಲ್ಲಿ
ಇಲ್ಲೇ ಸಿಕ್ಕಿದ್ರೆ 100-200 ರೂಪಾಯಿ ಆಟೋದಲ್ಲಿ ಮಾಡ್ಕೋಬೋದು.
Home delivery.
ಅದೇ ಥರ ನಮ್ಮ ರಾಜಣ್ಣವರು ಇಂಥ ದಿನ ಒಂದು ಅಂಗಡಿ ಮಾಡಲಿ ಎಂದು ನಮ್ಮ ಆತ್ಮೀಯರು ನಾನು ಕೊಡ್ತಾ, ಅದೇ ರೀತಿ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಅರವಿಂದ್ ಅವರು, ನಮ್ಮ ನಾರಾಯಣ ರೆಡ್ಡಿ ಅಣ್ಣವರು, ಮಂಡಕಲ್ಲು ಚಲಣ್ಣವರು, ನಮ್ಮ ಮಂಜು, ಮುರಳಿ, ನಾರಾಯಣಣ್ಣವರು ಎಲ್ಲ ಈಗ ಅಂಗಡಿ ಓಪನಿಗೆ ಬಂದು ಎಲ್ಲ ಶುಭ ಕೊಡೋದಕ್ಕೆ ಎಲ್ರಿಗೂ ಶುಭ ಕೊಡ್ತಾ ಇದ್ದೆ.
ಅಭಿವೃದ್ಧಿ ಆಗಲಿ. ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷ, ಮಾಜಿ ಉಪಾಧ್ಯಕ್ಷರಾದ ರಾಜಪ್ಪನವರು ಕುಡುಮಲೆ ಕ್ರಾಸು ಮಲಸಂದ್ರ ಮಧ್ಯಭಾಗದಲ್ಲಿ ಎಲ್ಲ ರೈತರಿಗೆ ಕೈಗೆಟುಕುವ ರೀತಿಯಲ್ಲಿ ಯಾವ್ದು ಕೈನುರಿ, ಸಿಮೆಂಟು, ಪೈಪು, ಬಂಚಿಂಗ್ ಪೇಪರು, ಇತರೆ ಎಲ್ಲ ರೈತರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಕಡಿಮೆ ಬೆಲೆಯಲ್ಲಿ ರೈತರಿಗೆ ಮುಳಬಾಗಿಲಿಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲೇ ಹತ್ತಿರದಲ್ಲಿ ಸಿಗುವಂಗೆ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅವರು ಅಭಿವೃದ್ಧಿ ಆಗಲಿ, ರೈತರಿಗೆ ಅನುಕೂಲ ಆಗಲಿ ಅಂತ ನಾವೆಲ್ಲರೂ ಸೇರಿ ಅವರಿಗೆ ಆಶಿಸ್ತೇವೆ.
ಆಶೀರ್ವಾದ.